ಇವತ್ತಿನ ವಿಡಿಯೋ ಪಿಗ್ಮೆಂಟೇಷನ್ ಅವ್ರಿಗೆ ಡೆಡಿಕೇಟ್ ಮಾಡ್ತಾ ಇದ್ದೀನಿ. ಸೊ ಏನು ಅಂದರೆ, ಇವೆರಡು ಪ್ರಾಡಕ್ಟ್ ನೋಡಿದ ತಕ್ಷಣ ನಿಮ್ಗೆ ಗೊತ್ತಾಗುತ್ತೆ, ಎಸ್, ಹೇಮಾ ಪವರ್ಫುಲ್ ರೆಮಿಡಿ ತಂದಿದ್ದಾಳೆ ಅಂತ. ಚಾಲೆಂಜ್ ಮಾಡಿ ಹೇಳ್ತೀನಿ, 7 ಡೇಸಲ್ಲಿ ಪಿಗ್ಮೆಂಟೇಷನ್ನು ಸುಮಾರು 80 ಭಾಗದಷ್ಟು ಕಮ್ಮಿ ಆಗುತ್ತೆ. ಸೊ ಯಾವ ಯೂಟ್ಯೂಬಲ್ಲೂ ನಿಮ್ಗೆ ಇದು ರೆಮಿಡಿ ಸಿಗಲ್ಲ. ಯಾಕೆ ಅಂದರೆ ಇದು ಟ್ರಯಲ್ ಆ್ಯಂಡ್ ಎರರ್ ರೆಮಿಡಿ, ಓಕೆನಾ? ಸೊ ಇವತ್ತಿನ ವಿಡಿಯೋ ಫುಲ್ಲು ಪಿಗ್ಮೆಂಟೇಷನ್ ಅವ್ರಿಗೆ ಡೆಡಿಕೇಟೆಡ್. ಅದು ಎಪಿಡರ್ಮಿಸ್ ಆಗಿರಲಿ, ಡರ್ಮಿಸ್ ಆಗಿರಲಿ, ಓಕೆನಾ? Welcome to Hema Nagaraj Vlogs. ನಾನು ಹೇಮಾ. ಏನು ಹೇಮಾ ಇದೆರಡು ಪವರ್ಫುಲ್ ಅಂದರೆ ತುಳಸಿ. ನಾ ಏನಾರು ಹೇಳಬೇಕಾ ತುಳಸಿ ಬಗ್ಗೆ? Anti oxidant, anti inflammatory, anti bacterial ಆಗಿ ಕೆಲಸ ಮಾಡುತ್ತೆ. ಅಶ್ವಗಂಧ ಏನು ಗೊತ್ತಾ? ಇವಾಗ ಬಟ್ಟೆ ಮೇಲೆ ಏನಾದ್ರು ಕೊಳೆ ಇದ್ದರೆ ನೀವು ಸೋಪ್ ಹಾಕಿ ಅದನ್ನು ತಿಕ್ಕಿ ಬ್ರಷ್ ಮಾಡ್ತೀರಾ ನೋಡಿ, ಆ ಕೆಲಸ ಇದನ್ನು ಮಾಡುತ್ತೆ. ಇಂಟರ್ನಲಲ್ಲಿ ಇದು ರಾಮಬಾಣ, ಇದು ಅಮೃತ ಇಂಟರ್ನಲಲ್ಲಿ, ಆಯಿತಾ? ಫ್ರೀಯಾಗಿದ್ದರೆ ಒಂದು ಸಲ ಗೂಗಲಲ್ಲಿ ತೆಗೆದು ನೋಡಿ. ಯಾಕಂದರೆ ನಾನು ಜಾಸ್ತಿ ಇನ್ಫಾರ್ಮೇಷನ್ ಕೊಟ್ಟರೆ ಕೆಲವು ನೆಗೆಟಿವ್ ಕಮೆಂಟ್ಸು ಬರುತ್ತೆ, ಬೇಕು ಅಂತಲೇ ವೀಡಿಯೋನ ಲಾಂಗ್ ಮಾಡ್ತಾ ಇದ್ದಾರೆ ಅಂತ. ನಾನು ಲಾಂಗ್ ವೀಡಿಯೋ ಮಾಡೋಕ್ಕೆ ಇಷ್ಟ ಇಲ್ಲ, ಆನ್ಸರ್ ಟು the point ಮಾಡ್ತಾ ಇದ್ದೀನಿ ಇವತ್ತು, ಓಕೆನಾ? ಇವೆರಡು ರಾಮಬಾಣ ಆಗಿ ಕೆಲಸ ಮಾಡುತ್ತೆ. ಯಾವ ಯೂಟ್ಯೂಬ್ ಚಾನಲಲ್ಲೂ ಈ ರೆಮಿಡಿ ಇಲ್ಲ, ಓಕೆನಾ? Welcome to Hema Nagaraj Vlogs. ನಾನು ಹೇಮ. ಬನ್ನಿ ಇವತ್ತಿನ ವೀಡಿಯೋಗೆ ಹೋಗೋಣ. ಏನು ಮಾಡಿದೆ ಅಂತ ಹೇಳ್ತೀನಿ. ಫಸ್ಟು ಇದರಲ್ಲಿ ಒಂದು ಜೆಲ್ ಇದೆ, ಒಂದು ಪ್ಯಾಕ್ ಇದೆ, ಒಂದು ಕ್ಲೆನ್ಸಿಂಗ್ ಇದೆ. ಸೊ ಈ ಎರಡು ಬೇಸ್, ತುಳಸಿ ಒಂದು ಬೇಸ್ ಮಾಡಿಕೊಂಡು ಇದನ್ನು ತುಳಸಿನ ಶುದ್ಧೀಕರಣ ಮಾಡ್ಕೊಂಡಿದ್ದೀನಿ. Not the normal ತುಳಸಿ ನಿಮ್ಗೆ ಏನು ಸಿಕ್ತೋ ಅದನ್ನು ಪೌಡ್ರ್ ಹಾಕಿ ಮಾಡಿಲ್ಲ ನಾನು. ಶುದ್ಧೀಕರಣ ಮಾಡಿಕೊಂಡು ನಾನು ರೆಡಿ ಮಾಡ್ಕೊಂಡಿರೋ ಜೆಲ್ ಆಗಲಿ, ಪ್ಯಾಕ್ ಆಗಲಿ, ಕ್ಲೆನ್ಸಿಂಗ್ ಆಗಲಿ. ಬನ್ನಿ ನೋಡ್ಕೊಂಡು ಬರೋರಂತೆ, ಆಮೇಲೆ ವೀಡಿಯೋನ ಸ್ಟಾರ್ಟ್ ಮಾಡಿ. ಇಲ್ಲೊಂದು ಬೌಲಲ್ಲಿ ನಾನು ಸುಮಾರು ಒಂದು ಚಮಚದಷ್ಟು ನಾನಿಲ್ಲಿ ತುಳಸಿ ಪೌಡ್ರು ಹಾಕ್ಕೊಳ್ತಾ ಇದ್ದೀನಿ, ಓಕೆನಾ? ನೋಡಿ, ಒಂದು ಚಮಚ ತುಳಸಿ ಪೌಡ್ರು, ಅದಕ್ಕೆ ರೋಸ್ ವಾಟ್ರು ಮಿಕ್ಸ್ ಮಾಡ್ತಾಯಿದ್ದೀನಿ. ಒಂದು ಚಮಚ ತೊಗೊಂಡಿದ್ದೀನಿ, ನೀವು ಒಂದು ಚಮಚ ತೊಗೊಳ್ಳೇಬೇಕು. ರೋಸ್ ವಾಟ್ರ್ ತೊಗೊಂಡು ಮಿಕ್ಸ್ ಮಾಡ್ತಾಯಿದ್ದೀನಿ, ಓಕೆನಾ? ಒಂದು 5 ನಿಮಿಷ ಇದು ರೆಸ್ಟ್ ಮಾಡೋಕ್ಕೆ ಬಿಟ್ಬಿಡಬೇಕು. 5 ನಿಮಿಷ ಇದು ಹೀಗೆ ಬಿಡಬೇಕು, ಏನು ಇದನ್ನು ಟಚ್ ಮಾಡಬಾರ್ದು. 5 ನಿಮಿಷ ಆಗಿದೆ, ಪಕ್ಕಕ್ಕೆ ಇಡ್ತೀನಿ. ಇಲ್ಲಿ ಒಂದು ಮಲ್ಬಟ್ಟೆ ತೊಗೊಳ್ಳಿ ಅಥವಾ ಒಂದು ಕರ್ಚಿಫ್ ತೊಗೊಳ್ಳಿ, ಫೈನ್. ಇದನ್ನು ಶುದ್ಧೀಕರಣ ಮಾಡ್ಕೊಳ್ತಾ ಇದ್ದೀನಿ. ಇದರಲ್ಲಿ ಏನು ಹಾಕಿದ್ವಿ ಹೇಳಿ? ನೀರು ಹಾಕಬೇಡಿ, ರೋಸ್ ವಾಟ್ರು ತೊಗೊಳ್ಬೇಕು, ಓಕೆ. ಇದನ್ನು ಶೋಧಿಸ್ಕೊಳ್ತಾ ಇದ್ದೀನಿ. ನನಗೆ ಪ್ಯೂರು ಶುದ್ಧಿಯಾಗಿರೋ ತುಳಸಿ ನೀರು ಬಂತು, ಆಯಿತಾ? ನೋಡಿ, ಇದನ್ನು ಪಕ್ಕಕ್ಕೆ ಇಟ್ಕೊಳ್ತೀನಿ. ಈಗ ಇದು ಬಂತಲ್ಲ, ಈಗ ಇದು ತುಂಬ ಇಂಪಾರ್ಟೆಂಟ್ ಪಾರ್ಟ್ ಆಯಿತಾ. ಈ ರೆಸಿಡಿಯೂ ಏನಿದೆಯೋ ಸುಮಾರು ನೋಡಿ ಒಂಚೂರು ನೀರಿರಬಾರ್ದು. ಇದನ್ನು ಒಂದು ಚಮಚ ಹಾಕ್ಕೊಳ್ತಾ ಇದ್ದೀನಿ, ಅಷ್ಟೇ ಸಾಕು, ಒಂದು ಚಮಚ ಸಾಕು ಆಯಿತಾ. ಅದಕ್ಕೆ ಜೇನುತುಪ್ಪ ಹಾಕ್ಕೊಳ್ತಾ ಇದ್ದೀನಿ. ಲಾಸ್ಟ್ ಟೈಮ್ ಯಾರೋ ಕೇಳ್ತಾ, ಸುಮಾರು ಒಂದು ಕಾಲು ಚಮಚದಷ್ಟು ನಾನು ಇದು ತೊಗೊಂಡಿದ್ದೀನಿ ಜೇನುತುಪ್ಪ, ಓಕೆನಾ. ಈಗ ಇದರಲ್ಲಿ ನಾನು ಜೇನುತುಪ್ಪ ಹಾಕಿದ್ದೀನಿ, ಮತ್ತು ತುಳಸಿದು ಎಕ್ಸ್ಟ್ರಾಕ್ಟ್ ಇದೆ, ಮತ್ತು ಇದಕ್ಕೆ ಅಲೋವೆರಾ ಜೆಲ್ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಓಕೆ, ನನಗೆ ಜೆಲ್ ಫಾರ್ಮ್ಗೆ ಎಷ್ಟು ಬೇಕೋ ಅಷ್ಟು. ಇದನ್ನು ಚೆನ್ನಾಗಿ ಬೀಟ್ ಮಾಡ್ಕೊಳ್ತೀನಿ. ಇದು ನನಗೆ ಜೆಲ್ ಬೇಕು. ಒಂದೆರಡು ನಿಮಿಷ. ಆಯಿತಾ, ಜೆಲ್ಲು ರೆಡಿ ಇದೆ. ಇವಾಗ ಇದಕ್ಕೆ ಏನು ಮಿಕ್ಸ್ ಮಾಡಬೇಕು ಅಂದರೆ ಅಶ್ವಗಂಧ ಪೌಡ್ರು. ಓಕೆ, ಅದಕ್ಕೆ ಮುಂಚೆ ಇದರಲ್ಲಿ ಒಂದು ಸ್ವಲ್ಪ ತೆಗೆದಿಟ್ಕೊಳ್ತೀನಿ, ಯಾಕೆ ಅಂತ ಹೇಳ್ತೀನಿ ನಾನು. ನಿಮಗೆ ಪ್ಯಾಕ್ಗೆ ಎಷ್ಟು ಬೇಕೋ ಅಷ್ಟು ಅಶ್ವಗಂಧ ಪೌಡ್ರು. ಪಿಗ್ಮೆಂಟೇಷನ್ಗೆ ರಾಮಬಾಣ ಆಗಿ ಕೆಲಸ ಮಾಡುತ್ತೆ ಅಶ್ವಗಂಧ. ಎಷ್ಟು ಬೇಕೋ ಅಷ್ಟು ಹಾಕು. ಇದೇನಕ್ಕೆ ಹೇಮ ಉಳಿಸಿದ್ಯಾ ಅಂದರೆ ಹೇಳ್ತೀನಿ, ಓಕೆನಾ. ಸೊ ಜೆಲ್ಲು ಎರಡೂ ರೆಡಿ ಇದೆಯಲ್ಲ, ಬನ್ನಿ ಇವತ್ತಿನ ವೀಡಿಯೋಗೆ ಹೋಗೋಣ. ಇದು ಸೀಕ್ರೆಟ್ ಹೇಳ್ತೀನಿ ವೀಡಿಯೋಲಿ. ಈಗ ಕ್ಲೆನ್ಸಿಂಗ್ ನಾನು ರೆಡಿ ಮಾಡ್ಕೊಂಡಿದ್ದೆ ಅಲ್ವಾ ಈ ಕಪ್ಪಲ್ಲಿ. ಸೊ ಅದಕ್ಕೆ ಏನು ಮಾಡ್ತೀನಿ ಅಂದರೆ ಕಾಟನ್ ಇದೆಯಲ್ಲ, ಕಾಟನ್ನ ಡಿಪ್ ಮಾಡ್ತೀನಿ. ಫೈನ್. ತುಳಸಿ ಶುದ್ಧೀಕರಣ ನೋಡ್ಕೊಂಡ್ರಿ ಎಲ್ಲ ಯಾವ ರೀತಿ ಅಂತ ನೋಡಿ. ನೀವು ಎಷ್ಟೇ ಮುಖ ತೊಳೆದಿರಲಿ ಇದಿದ್ದೇ ಇರುತ್ತೆ. ಸುಮಾರು ಜನ ನನಗೆ ಹೇರ್ ಡೈದು ಕಮೆಂಟ್ಸ್ ಕೇಳ್ತಿದ್ದಾರೆ, ಮ್ಯಾಮ್ ನೀವು ಕೆಮಿಕಲ್ಗೆ ಹೋದ್ರೇ ನಿಮ್ಗೆ 100% ಕಪ್ಪಗಿರೋದು ಇದು ಸಿಗುತ್ತೆ. ನಾನು ಯಾರೋ ಒಬ್ರಿಗೆ ಹೇಳಿದ್ದೀನಿ, ನೋಡೋಣ ಅವರು ನನಗೆ ಪ್ರಾಡಕ್ಟ್ ಕಳಿಸಿದ ತಕ್ಷಣ ಎಟಾಗೇನು ಆಯುರ್ವೇದಾನೇ ನಾನು ಸ್ಟಾರ್ಟ್ ಮಾಡ್ತೀನಿ. ಸೊ ನೋಡಿ.
ಎಷ್ಟು ಕೊಳೆ ಬಂತು ಅಂತ ಕಾಣ್ತಿದೆಯಾ ನಿಮಗೆ? ಓಕೆ, ಈಗ ಇದಾಗಿದ ತಕ್ಷಣ ಇಮ್ಮಿಡಿಯೇಟಾಗಿ ಜೆಲ್ ಅಗೇನ್ ತುಳಸಿ. ನೀವು ಡೈರೆಕ್ಟಾಗಿ ನಿಮ್ಮ ಮನೇಲಿ ಗಿಡ ಇತ್ತು, ಜಾಸ್ತಿ ಇದೆ ತುಳಸಿ, ನಮ್ಮನೇಲೂ ತುಳಸಿ ಗಿಡ ಇದೆ, ಬಟ್ ಚಿಕ್ಕದಿನ್ನು. ಸೊ ಇತ್ತು ಅಂದರೆ ಫ್ರೆಶ್ಶಾಗಿ ತೊಗೊಂಬಂದು ಅದೇ ಥರ ಮಾಡ್ಕೊಳ್ಳಿ. ಫೈನ್. ಇದರಲ್ಲಿ ಏನೇನು ಹಾಕಿದೆ? ಅಲೋವೆರಾ ಜೆಲ್ ಆಗಲ್ಲ ಅಂದರೆ ಸ್ಕಿಪ್ ಮಾಡಿ ಫ್ರೆಂಡ್ಸ್. ಓಕೆ, ಜೇನುತುಪ್ಪ ಹಾಕಿದ ತಕ್ಷಣ ಕೂದಲು ಬೆಳ್ಳಕ್ಕಾಗತ್ತೆ, ಆ ಥರ ಎಲ್ಲ ಏನೂ ಇಲ್ಲಪ್ಪ. ಏನು ಗೊತ್ತಾ, ನಾವೇನು ಉಪ್ಪುಗ ಹಾಕ್ತಾಯಿದ್ದೀವಿ. ಎಷ್ಟು ಸಲ ಜೇನುತುಪ್ಪದ ರೆಮಿಡಿ ಮಾಡಿದ್ದೀನಿ ನಾನು. ಸೊ ಡಾಬರ್ದು ಚೆನ್ನಾಗಿದೆ. ಈ ಜೆಲ್ಲಾದ್ಮೇಲೆ ಮುಖ ಒಂಚೂರು ಅಬ್ಸರ್ವ್ ಮಾಡ್ಕೊಳ್ಳಿ. ನಾನು ಹಣೆಗೆ ಮಾಡಲ್ಲ, ಬರೀ ನನ್ನ ಎರಡು ಚೀಕ್ಸು ಗದ್ದಕ್ಕೆ ಇದಕ್ಕೆ ಮಾಡ್ತೀನಿ, ಮೂಗಿಗೆ. ಹಣೆಗೆ ಮಾಡಲ್ಲ. ಡಿಫ್ರೆನ್ಸ್ ಆಫ್ ಸ್ಕಿನ್ ನೋಡ್ಕೊಳ್ಳಿ. ನಾನು ಚಾಲೆಂಜ್ ಮಾಡಿ ಹೇಳ್ತೀನಿ. ಓಕೆ, ಅದು ಎಪಿಡರ್ಮಿಸ್ ಡರ್ಮಿಸ್ ಅವ್ರು ಬಂದು ಚಾಲೆಂಜ್ ತೊಗೊಂಬಿಟ್ಟಿರಾ, ನಿಮಗಲ್ಲ, ಎಪಿಡರ್ಮಿಸ್ ಅವರು. ಡರ್ಮಿಸ್ ಅವರು ಸ್ವಲ್ಪ ಟೈಮ್ ಮಾಡಲೇಬೇಕು friends. Lower part of the skin ಇದೇ ರೆಮಿಡಿ ಮಾಡಿ. ತುಳಸಿ ಪೌಡ್ರು ಇಲ್ಲ ನಮ್ಗೆ ಅಲರ್ಜಿ ಅಂದರೆ ಒರಿಜಿನಲ್ ತುಳಸಿ ತಂದು ಮಾಡಿ. ಎಲೆಗಳನ್ನ ತಂದು ಅರ್ದ್ಬಿಟ್ಟು ಫಿಲ್ಟ್ರ್ ಮಾಡಿದ್ನಲ್ಲ ಆ ಥರ ಮಾಡಿಕೊಂಡು ಮಾಡಿ. ನಾನು ಇದನ್ನೇನು ವೈಪ್ ಔಟ್ ಮಾಡಲ್ಲ, ಓಕೆನಾ? ಅದಕ್ಕೆ ಹೇಳಿದ್ದು ಗ್ಲೋ ನೋಡಿ, ನಾನು ಹಣೆಗೆ ಮಾಡಿಲ್ಲ, ನಿಮಗೆ ಡಿಫ್ರೆನ್ಸಸ್ ಗೊತ್ತಾಗುತ್ತೆ. ಈಗ ಅಶ್ವಗಂಧದ್ದು ಬೆನಿಫಿಟ್ಸ್ ಏನು ಅಂದರೆ ಸ್ಕಿನ್ ವೈಟ್ನಿಂಗ್, ಬ್ರೈಟ್ನಿಂಗ್. ನಾ ಹೇಳಿದ್ನಲ್ಲ, ಕೊಳೆ ಎಲ್ಲಿತ್ತೋ ಅಲ್ಲಿ ನೀವು ಬ್ರಷ್ ಮಾಡ್ತೀರಲ್ಲ, ಆ ಬ್ರಷ್ ಕೆಲಸ ಇದು ಮಾಡುತ್ತೆ. ಓಕೆ, ಆ ತುಳಸಿ ರೆಮಿಡಿ ಏನು ಮಾಡೋದು, ಮುಖ ಕ್ಲೀನ್ ಮಾಡ್ಕೊಳ್ಳೋದು ದಿನಕ್ಕೆ ಒಂದು 3-4 ಸಲ ಮಾಡ್ಕೊಳ್ಳಿ, ಏನೂ ತೊಂದರೆ ಇಲ್ಲ. ಒರ್ಜಿನಲ್ ಅಂದರೆ ಎಲೆಗಳನ್ನ ತಂದು ಮಾಡೋ ತುಳಸಿ ಆಗಿರಬೇಕು, ಓಕೆನಾ? ಸೊ ನೀಟಾಗಿ ವೈಪ್ ಮಾಡ್ಕೊಂಬಿಟ್ಟಿದ್ದೀನಿ. ಸೊ ಇದೊಂದು 8 ಮಿನಿಟ್ಸ್ ಆಗಲಿ, ಆಮೇಲೆ ನಿಮ್ಮ ಜೊತೆ ಸಿಗ್ತೀನಿ ನಾನು, ಓಕೆನಾ? ಇದೂ ಅಷ್ಟೇ ಪ್ಯಾಚ್ ಟೆಸ್ಟ್ ಆಗಿರಬೇಕು. ಅಶ್ವಗಂಧ ಪ್ಯಾಚ್ ಟೆಸ್ಟ್ ಇಲ್ಲದೆ ಯಾವುದು ಉಪಯೋಗಿಸ್ಬೇಡಿ ಫ್ರೆಂಡ್ಸ್. ನೋಡಿ, 8 ಮಿನಿಟ್ಸ್ ಆಗಿದೆ. ನಾನು ಅಲೋವೆರಾ ಜೆಲ್ ಮತ್ತು ಜೇನುತುಪ್ಪ ಹಾಕಿದ್ನಲ್ಲ, ಅದ್ರ ಶೈನಿಂಗ್ ನೋಡಿ, ಅಲ್ಟಿಮೇಟ್, ಓಕೆನಾ? ಅಶ್ವಗಂಧ ಆಯುರ್ವೇದ ಬ್ರ್ಯಾಂಡ್ ತೊಗೊಳ್ಳಿ, ಬೇರೆ ಬ್ರ್ಯಾಂಡ್ ತೊಗೊಂಬಿಡಿ. ಸುಮಾರು ಜನ ಲಿಂಕ್ ಹೇಳ್ತಿದ್ದೀರಾ, ಮತ್ತೆ ಮತ್ತೆ ಇವತ್ತು ಪೋಸ್ಟ್ ಮಾಡ್ತೀನಿ ನಾನು, ಡಿಸ್ಕ್ರಿಪ್ಷನಲ್ಲಿದೆ. ಸೊ ಚೆಕ್ ಮಾಡಿಲ್ಲ ಅವರೆಲ್ಲ ಕೇಳ್ತಿದ್ದಾರೆ. ಮತ್ತೆ ನಾನು ಸ್ವಲ್ಪ ಬ್ಯುಸಿ ಇದೆ, ಯಾರು ಕಮೆಂಟ್ಸ್ಗೆ ಉತ್ತರ ಕೊಟ್ಟಿಲ್ಲ ಅಂದರೆ ನಾಳೆ ಕೊಟ್ಬಿಡ್ತೀನಿ, ಓಕೆನಾ?
7 days challenge ಇದು. ಆಲ್ಮೋಸ್ಟ್ 50% ಪಿಗ್ಮೆಂಟೇಷನ್ ಕಮ್ಮಿ ಆಗುತ್ತೆ ಹೋಮ್ ರೆಮಿಡೀಸ್ದು. ಅದಾದ ನಲಪ ಮರಾಠಿ, ಜಾಕಾಯಿ ಆ್ಯಂಡ್ ಮುಲತ್ತಿ. ದಿನಕ್ಕೆ 2 ಬಾರಿ ಮಾಡಿ. ಇನ್ನು ನೋಡಿ, ಬೆಸ್ಟ್ ಆ್ಯಂಡ್ ಬೆಟರ್. ಸೊ ಇವತ್ತಿನ ಈ ವಿಡಿಯೋ ಇಲ್ಲೇ ಮುಗಿಸ್ತೀನಿ. ನಿಮ್ಗೆ ಇನ್ನೇನಾದ್ರು ಡೌಟ್ ಇದ್ದರೆ ಇವತ್ತಿನ ವೀಡಿಯೋ ಬಗ್ಗೆ ನನಗೆ ಕಮೆಂಟ್ ಸೆಕ್ಷನ್ ಹಾಕಿ. ಹೊಸಬ್ರು ಯಾರು ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡಿದ್ರೆ ದಯವಿಟ್ಟು ಆಲ್ ಅಂತ ಕೊಟ್ಟು ಸಬ್ಸ್ಕ್ರಿಪ್ಷನಲ್ಲಿ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಸರ್ಕಲ್ಗೆ ಶೇರ್ ಮಾಡಿ ಅಂತ ಹೇಳ್ತಾ ಹೋಗಬಲ್ಲ. Thank you for watching.